ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಮ್ ಎಸ್ ಡೈಲಿ ವ್ಲಾಗ್ಸ್ಗೆ ಸ್ವಾಗತ ಕೊಡ್ತಾ ಬನ್ನಿ ಇವತ್ತಿನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು ಕುಣಿಗಲ್ ದೇವಸ್ಥಾನದ ಹತ್ರ ಇರೋ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆದರೆ ಹಾಗೆ ಹೋಗ್ತಾ ಹೋಗ್ತಾ ನೆಲಮಂಗ್ಲದ ಹತ್ರ ಇರೋ ಆಂಜನೇಯನ ದೇವಸ್ಥಾನಕ್ಕೆ ಹೊರಟ್ವಿ. ಆಂಜನೇಯನ ದೇವಸ್ಥಾನಕ್ಕೆ ಹೋಗೋ ಕಾರಣ ಏನಂತ ಅಂದರೆ, ನನ್ನ ಮಗ ತುಂಬ ಆಟ ಮಾಡ್ತಾ ಆಟ ಮಾಡ್ತಿದ್ದ, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಸೊ ಹಾಗೆ ಹೋಗ್ತಾ ಅಂದವೆ ಆಂಜನೇಯನ ದೇವಸ್ಥಾನಕ್ಕೂ ಹೋಗಿದ್ದಾಯಿತು. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದು ವ್ಲಾಗ್ ಮಾತ್ರ ಬರುತ್ತೆ. ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೂ ಹೋದ್ವಿ. ಅಲ್ಲಿನ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಬರ್ತಾ ಬಿದನಕೆರೆಯಲ್ಲಿರೋ ಪಂಚಮುಖಿ ಆಂಜನೇಯಕ್ಕೆ ಹೋಗಿದ್ವಿ. ಆ ವ್ಲಾಗ್ನು ಪಾರ್ಟ್ ತ್ರೀ ಆಗಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಹೊರಡೋಕ್ಕೂ ಮುಂಚೆ ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ಬೆಳಗ್ಗೆನೇ ನಾಷ್ಟ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಇಡ್ಲಿ, ಮೂಲಂಗಿ ಸಾಂಬಾರನ್ನ ರೆಡಿ ಮಾಡಿಟ್ಟಿದ್ದೆ. ನನ್ನ ಮಗಂಗೆ ಮಾತ್ರ ತಿನ್ನಿಸ್ಕೊಂಡು ಕರ್ಕೊಂಡು ಹೋದ್ವಿ.
ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ನಮ್ಮ ಮನೆಯವರು ಉಪವಾಸನೇ ಹೋಗೋದು. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ನಾವು ಯಾವಾಗಲೂ ಊಟ ಮಾಡೋದು ಒಂದೇ ಸಲಿಗೆ. ರಿಷಿಗೆ ಆಂಜನೇಯ ಅಂದರೆ ಎಷ್ಟಿಷ್ಟ ಅಂತೀರ, ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ ಅವನು. ಆಂಜನೇಯ ಇದ್ಬಿಟ್ರೆ ಅವನಿಗೆ ನಿಜವಾಗ್ಲೂ ಹೇಳ್ತೀನಿ, ಅವನಿಗೆ ಬೇರೆ ಏನೂ ಬೇಡ. ಒಂದು ಅವನು ಸ್ನಾನ ಮಾಡ್ಬೇಕಾದ್ರೂ ನಮ್ಮ ಮನೇಲಿ ಒಂದು ಆಂಜನೇಯನ ಮೂರ್ತಿ ಇದೆ, ಸ್ನಾನ ಮಾಡ್ಬೇಕಾದ್ರೂ ಅದು ಆಂಜನೇಯನ ತೊಗೊಂಡೋಗಿ ಅದಕ್ಕೂ ಸ್ನಾನ ಮಾಡಿಸ್ತಾನೆ. ಇಲ್ಲ ಊಟ ಮಾಡಬೇಕಾದ್ರೆ ಅದು ಆ ವಿಗ್ರಹಕ್ಕೆ ಬಾಯೊಳಕ್ಕೆ ತುರುಕ್ತಾ ಇರ್ತಾನೆ. ಆ ಥರ ಅಷ್ಟು ಯಾವಾಗಲೂ ಆಂಜನೇಯ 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 ಅಂತಲೇ ಇರ್ತಾನೆ. ಅದೇನಂತ ಗೊತ್ತಿಲ್ಲ, ಅಷ್ಟು ಭಕ್ತಿ ಅವನಿಗೆ ಆಂಜನೇಯ ಕಂಡ್ರೆ ಅಂದ್ಕೊಂಡ್ರೆ. ಈ ವಿಡಿಯೋ ಎಂಡಲ್ಲಿ ಬೇಕಾದರೆ ನೀವು ನೋಡಿ, ಆ ಒಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಆಂಜನೇಯನ ದೇವಸ್ಥಾನದಲ್ಲಿ ಬಾರೋ ಹೋಗೋಣ, ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಬಾರೋ ಅಂತ ಅಂದ್ರೂ ಅವನು ಬರ್ತಿಲ್ಲ. ನಾನು ಇಲ್ಲೇ ಆಂಜನೇಯನ ಜೊತೆನೇ ಇರ್ತೀನಿ, ನೀವು ಹೋಗಿ, ನಾನು ಬರಲ್ಲ ಅಂತ ಹೇಳ್ತಿದ್ದ. ಅದರಲ್ಲೂ ಇಲ್ಲಿ ಊಟ ಯಾರೋ ಕೊಡ್ತಾರೆ ನಿನಗೆ, ಬೇಡ ಬಾರೋ, ಮನೆಗೆ ಹೋಗೋಣ ಬಾರೋ ಅಂತ ಹೇಳಿದ್ರು ಅವನು ಇಲ್ಲ, ನಾನು ಇಲ್ಲೇ ಪ್ರಸಾದ ತಿನ್ಕೊಂಡಿರ್ತೀನಿ, ನೀನು ಹೋಗು ಬೇಡ, ನೀ ಅಪ್ಪ ಅಮ್ಮ ಇಬ್ಬರು ಹೋಗ್ರಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದ. ಅಂದರೆ ಏನಕ್ಕೆ ಆ ಥರ ಅಷ್ಟು ಭಕ್ತಿ ಅಂತ ಗೊತ್ತಿಲ್ಲ. ದೇವರಲ್ಲಿ ಭಕ್ತಿ ಇದ್ದರೆ ತುಂಬ ಒಳ್ಳೆಯದೇನೆ. ಅಂದರೆ ನನ್ನ ಮಗನಿಗೆ ಆಂಜನೇಯನ ಮೇಲೆ ತುಂಬ ಭಕ್ತಿ ಇದೆ. ದೇವರು ಸದಾ ಅವನಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಅವನು ಯಾವಾಗಲೂ ಹುಷಾರಿರಲ್ಲ, ಅದೊಂದೇ ಬೇಜಾರು. ಅದು
ಅವನಿಟ್ಟಿರೋ ಭಕ್ತಿಗಾದ್ರೂ ಆ ದೇವರು ಅವನಿಗೆ ಆರೋಗ್ಯ ಕರುಣಿಸ್ಲಿ ಅಂತ ಆ ದೇವರಲ್ಲಿ ಸದಾ ಬೇಡ್ಕೊಳ್ತಾ. ಯಾಕೋ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ. ಮನೇಲಿ ಮಕ್ಕಳಿಗೆ ಒಬ್ಬರು ತಪ್ಪಿದ್ರೆ ಒಬ್ಬರು ಹುಷಾರಿಲ್ದೇ ಹುಷಾರು ತಪ್ತಾನೇ ಇದ್ದರು. ಮೊದಲು ನನ್ನ ಮಗಳು, ದೊಡ್ಡ ಮಗಳು ಹುಷಾರು ತಪ್ಪಿದ್ಲು, ಆಮೇಲೆ ನನ್ನ ಮಗ ಹುಷಾರು ತಪ್ಪಿದ. ಒಬ್ಬರು ತಪ್ಪಿದ್ರೆ ಒಬ್ಬರು. ನಮ್ಮ ಮನೆಯವ್ರಿಗೆ ಬೇರೆ ಕೆಲಸ ಸ್ವಲ್ಪ ಡೌನ್ ಆಯಿತು. ಸೊ ಅದಕ್ಕೆ ತುಂಬ ಮನ್ಸಿಗೆ ಒಂಥರ ಬೇಜಾರಾಗಿ ದೇವಸ್ಥಾನಕ್ಕೆ ಅಂತ ಹೊರಟಿದ್ದು. ದೇವಸ್ಥಾನಕ್ಕೆ ಹೋದರೆ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ, ಪ್ರಶಾಂತವಾಗಿರುತ್ತೆ, ಒಂಥರ ಮನಸ್ಸು ಪ್ರಶಾಂತವಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ. ಸೊ ಅದಕ್ಕೆ ನಾವು ದೇವಸ್ಥಾನಕ್ಕೆ ಅಂತ ಹೊರಟಿದ್ದು. ಹೋಗಿ ನೆಮ್ಮದಿಯಿಂದ ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಆಮೇಲೆ ಅಲ್ಲಿಂದ ಚಿಕ್ಕಣ್ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಚಿಕ್ಕಣ್ಸ್ವಾಮಿ ದೇವಸ್ಥಾನದ್ದು ವಿಡಿಯೋ ನಿಮಗೆ ನೆಕ್ಸ್ಟ್ ನಾಳೆ ಅಪ್ಲೋಡ್ ಮಾಡ್ತೀನಿ. ಅದು ಪಾರ್ಟ್ ಟೂ ಆಗಿ ಬರುತ್ತೆ. ಬರ್ತಾ ಹಾಗೆ ಬಿದನಕೆರೆ ಆಂಜನೇಯ ಪಂಚಮುಖಿ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಅಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಸರಿ ಅಲ್ಲಿಂದನೂ ಮ ವಾಪಸ್ ಮನೆಗೆ ಬಂದ್ವಿ. ಆ ವಿಡಿಯೋನ ಪಾರ್ಟ್ ತ್ರೀ ಆಗಿ ಅಪ್ಲೋಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, comment ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಪ್ರೆಸ್ ಮಾಡಿದ್ದಲ್ಲಿ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ನೋಡಿ. ದೀಕ್ಷಾ ಮಾನಸನ್ನ ಕ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರಲಿಲ್ಲ, ಯಾಕಂದರೆ ಅವರಿಗೆ ಸ್ಕೂಲ್ ಇತ್ತು. ನನ್ನ ಮಗನಿಗೆ ಅಂದರೆ ಎಕ್ಸಾಮ್ ಮುಗಿದು ಆಲ್ರೆಡಿ ಅವನಿಗೆ ಲೀವ್ ಸಿಕ್ಕಿದೆ. ಸೊ ಅದಕ್ಕೆ ಅವನ್ನ ಕರ್ಕೊಂಡು ಹೋದ್ವಿ. ಅವರಿಬ್ಬರು ಸ್ಕೂಲ್ಗೆ ಹೋಗಿದ್ದರು. ಎಕ್ಸಾಮ್ ಮುಗ್ದಿದೆ ಅಂದ್ರೂ ಏಪ್ರಿಲ್ ಹತ್ತನೇ ತಾರೀಕುವರೆಗೂ ಅವ್ರಿಗೆ ಸ್ಕೂಲ್ ನಡೆಸ್ತಾ ಇದ್ದಾರೆ. ಹತ್ತನೇ ತಾರೀಕುವರೆಗೂ ಸ್ಕೂಲ್ ಇರುತ್ತೆ. ಸೊ ಅದಕ್ಕೆ ಅವರಿಬ್ಬರನ್ನ ಇಲ್ಲೇ ಬಿಟ್ಟು ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಮೂರು ಜನ ಮಾತ್ರ ನಾವು ದೇವಸ್ಥಾನಕ್ಕೆ ಅಂತ ಹೋದ್ವಿ. ಅದಕ್ಕೆ ನನ್ನ ಮಗ ಹೊರಡ್ಬೇಕಾದ್ರೆ ಅವ್ರ ಸ್ಕೂಲ್ ಕಡೆ ರೋಡ್ ಹಿಂಗೆ ಅವರಪ್ಪ ಗಾಡಿ ತಿರುಗಿಸ್ಕೊಂಡ್ರು. ಸ್ಕೂಲಿಗೆ ಕರ್ಕೊಂಡು ಹೋಗ್ತೀಯಾ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಸ್ಕೂಲಿಗೆ ಕರ್ಕೊಂಡು ಹೋಗ್ತೀಯಪ್ಪ ಅಂತ ಇದು ಮಾಡ್ತಾ ಇದ್ದ. ಆಮೇಲೆ ಆ ಕಡೆ ಹಂಗೆ ಟರ್ನ್ ಮಾಡ್ಕೊಂಡ್ಮೇಲೆ, ಓ ನೀನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ಯಾ, ನಮ್ಮ ಸ್ಕೂಲ್ ಆ ಕಡೆಗೆ ಹೋಗೋದು ಅಂತ ಹೇಳ್ತಿದ್ದ. ಅವನು ಇವಾಗ ಎಲ್ ಕೆ ಜಿ ಆಗಿದ್ರು ಬಟ್ ಅವನಿಗೆ ರೋಡ್ಗಳೆಲ್ಲ ಎಷ್ಟು ಚೆನ್ನಾಗಿ ನೆನ್ಪಿಟ್ಕೊಳ್ತಾನೆ ಅಂತಂದರೆ, ಒನ್ ಟೈಮ್ ಆ ಕಡೆ ಎಲ್ಲಾದರೂ ಕರ್ಕೊಂಡು ಹೋದರೆ ಆ ರೋಡನ್ನ ಹಂಗೆ ಅವ್ನ ಮೈಂಡಲ್ಲಿ ಇಟ್ಕೊಂಡಿರ್ತಾನೆ. ಅಷ್ಟು ಚೆನ್ನಾಗಿದೆ ಅವನಿಗೆ ಮೆಮೊರಿ ಪವರು. ದೇವಸ್ಥಾನ ತುಂಬ ಚೆನ್ನಾಗಿದೆ. ಯಾರಾದರೂ ನೋಡಿಲ್ಲ ಅಂತಂದರೆ ಒಂದ್ಸಲ ವಿಸಿಟ್ ಮಾಡಿ ದೇವಸ್ಥಾನಕ್ಕೆ ನೋಡ್ಕೊಂಡು ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಪ್ರಶಾಂತವಾಗಿರುತ್ತೆ. ಅಷ್ಟು ಜನನೂ ಇರಲಿಲ್ಲ ನಾವು ಹೋದಾಗ, ತುಂಬ ಸ್ವಲ್ಪ ಜನ ಫುಲ್ ಕಮ್ಮಿ ಇದ್ದರು. ಚೆನ್ನಾಗಿ ದರ್ಶನ ಆಯಿತು. ನೀವು ನೋಡ್ಬೋದು ಆಂಜನೇಯ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದೇ ವಿಡಿಯೋದಲ್ಲಿ ಒಂದು ಕ್ಲಿಪ್ ಬರುತ್ತೆ ನೋಡಿ. ಅದರಲ್ಲಿ ನಾ ಬಾಬಾನ ತಪ್ಕೊಂಬಿಟ್ಟು ಮುತ್ತು ಕೊಡ್ತಾನೇ ಇದ್ದ ಅವನು. ಬೇಡ ಕಣೋ, ಪೂಜಾರಿ ನೋಡಿದ್ರೆ ಬೈತಾರೆ ಕಣೋ, ಮಾಡಬಾರ್ದು, ಬಾರೋ ಸುಮ್ಮನೆ ಅಂತ ಹೇಳಿದ್ರು ಅವ್ನು ಕೇಳ್ತಿಲ್ಲ. ಏ ಸುಮ್ಮನೆ ಇರಮ್ಮ ನೀನು ಇದ್ದ.
ಏನು ಮಾಡ್ತಿದೀಯ ರಿಷಿ? ಬಾಬುಂಗೆ ಮುತ್ತು ಕೊಡ್ತಾವನೆ. ಹಾ, ಬಾಬುಂಗೆ ಮುತ್ತು ಕೊಡ್ತಾವನೆ.
ಹಾ, ಏನ್ ರಿಷಿ, ಇಲ್ಲೇ ಇರ್ತೀಯಾ? ಬರಲ್ವಾ? ಹಾ, ಇಲ್ಲಿ ಇದ್ಬಿಟ್ರೆ ನಿಂಗೆ ಊಟ ಎಲ್ಲ ಯಾರು ಹಾಕ್ತಾರೆ? ಹಾ ಹಾ ಏನ ಪ್ರಸಾದ ತಿನ್ಕೊಂಡು ಇಲ್ಲೇ ಇರ್ತಾನಂತೆ.
ಅಲ್ಲಿಗೆ ಹೋಗೋದು ಬೇಡವಾ? ಆಯ್ತು ಬಾ.
ಎದಳಪ್ಪಲ್ಲ.
ಮತ್ತೆ ಬರಬೇಕು. ಹಾ, ಮತ್ತೆ ಬರೋಣ ಬಾ.
ಅವ್ನು ಪ್ರಸಾದ ತಿನ್ಕೊಂಡು ಇಲ್ಲೇ ಇರ್ತಾನಂತೆ, ಬಿಟ್ಬಿಡಿ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.